ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇದು ಬಂದುಬಿಟ್ಟು ಗುರುವಾರದ ಲಾಗು, ಅಂದರೆ ಗುರು ಪೌರ್ನಮಿ ಇತ್ತಲ್ವ, ಅವತ್ತು ಮಾಡಿರ್ತಕ್ಕಂಥ ಲಾಗು. ನನಗೆ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಲಿಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅವತ್ತು ಗುರುವಾರದ ದಿನ ಹುಣ್ಣಿಮೆ ಇತ್ತಲ್ವ, ಹಾಗಾಗಿ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಕುಷ್ಟಗಿಗೆ ಹೋಗಿ ಬರೋಣ ಅಂತೇಳಿ ನಾನು ಮತ್ತು ರಾಯು ಆಂಟಿ ಮೂರು ಜನನೂ ಹೋಗ್ತಾಯಿದ್ದೀವಿ. ಎರಡು ಗಂಟೆಗೆ ನಮ್ಮೂರಿಂದ ಕುಷ್ಟಗಿಗೆ ಬಸ್ ಇದೆ, ಹಾಗಾಗಿ ಅದಕ್ಕೇ ವೇಟ್ ಮಾಡ್ತಾಯಿದ್ವಿ. ಇಲ್ಲೇ ನಮ್ಮ ಮನೆ ಮುಂದೆನೇ ಬಸ್ ನಿಲ್ಲುತ್ತೆ, ಹಾಗಾಗಿ ಮೇಲ್ಗಡೆಯಿಂದ ಇಳ್ಕೊಂಬಂದು ಇಲ್ಲೇ ಮೆಟ್ಲ ಹತ್ರನೇ ವೇಟ್ ಮಾಡ್ತಿದ್ವಿ. ನಮ್ಮ ನಾಯಿ ನೋಡ್ರಿ ಹೆಂಗೆ ಮಲ್ಕೊಂಡೈತಿ. ಕಾದು ಕಾದು ಸಾಕಾಯ್ತು ರೀ, ಬಸ್ಸೇ ಬರಲಿಲ್ಲ ಅವತ್ತು. ಯಾಕಂದರೆ ಈ ಕಡೆ ಬಸ್ಸೇ ಹೋಗಿರಲಿಲ್ಲ ಅಂತ, ಹಾಗಾಗಿ ಒಂದು ಮೂರು ಗಂಟೆ ತನಕ ವೇಟ್ ಮಾಡಿದ್ವಿ, ಬಂದಿರಲಿಲ್ಲ. ಅಟ್ಲೀಸ್ಟ್ ಇವಾಗ ಕ್ರಿಷರ್ಗೆ ಅಥವಾ ಜೀಪ್ಗಾದರೂ ಹೋಗೋಣ ಅಂತೇಳಿ ಕಕ್ಕಿ ಅಲ್ಲೇ ಕಾಯ್ತಾ ಕೂತಿದ್ರು. ಹಾಗಾಗಿ ನೀನು ನೋಡ್ತೀರಮ್ಮ, ನಾನು ಬರ್ತೀನಿ ಅಂತೇಳಿ ಹಾಗೆ ಶಾಪ್ ಕಡೆ ಬಂದೆ. ಅಕ್ಕ ಸ್ಟಿಚಿಂಗ್ ಮಾಡ್ತಿದ್ರು, ರಾಯು ನನಗೆ ಮಾತಾಡಿಸ್ತಾಯಿದ್ರು. ಹಾಗೆ ಒಂದು ವಿಡಿಯೋ ಕ್ಲಿಪ್ಪನ್ನು ತಗೊಂಡೆ. ವಿಡಿಯೋ ಮಾಡಬೇಡ ಅಂತ ಹೇಳ್ತಿದ್ರು, ನಾನು ಹಂಗೆ ಅವರಿಬ್ಬರು ರಿಯಾಕ್ಷನ್ ಮಾಡ್ತಿದ್ರಲ್ವ, ಹಾಗಾಗಿ ಒಂದು ವಿಡಿಯೋ ತಗೊಂಡೆ. ರಾಯು ನಾವು ಹೋಗ್ಬೇಕಾದ್ರೆ ಮಲ್ಕೊಂಡಿದ್ರು. ನಾನೇನೋ ಬಸ್ ಬರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಬೇಗನೆ ಎಬ್ಬಿಸಿ ಡ್ರೆಸ್ ಚೇಂಜ್ ಮಾಡೋಣ ಅಂತೇಳಿ ಎಬ್ಬಿಸಿದೆ, ಬಟ್ ಬಸ್ ಬರಲೇ ಇಲ್ಲ. ವೆನಿಟಿ ಬ್ಯಾಗಲ್ಲಿ ಹಾಕ್ಕೊಂಡಿದ್ದೆ, ಅಟ್ಲೀಸ್ಟ್ ಅಲ್ಲಾದರೂ ಹೋಗಿ ಚೇಂಜ್ ಮಾಡೋಣ ಅಂತೇಳಿ. ಮತ್ತು ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊತಾ ಕೂತ್ರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ, ಹಾಗಾಗಿ ವೆನಿಟಿ ಬ್ಯಾಗಲ್ಲಿ ಪ್ಯಾಂಪರ್ಸು ಮತ್ತು ಟೀ ಶರ್ಟ್ ಎಲ್ಲನೂ ಇಟ್ಕೊಂಡಿದ್ದೆ. ಆದರೆ ಇವಾಗಲೇ ಚೇಂಜ್ ಮಾಡೋದು ಬೇಡ, ಅಲ್ಲಿಗೆ ಹೋದ್ಮೇಲೆ ಮಾಡಿದ್ರಾಯ್ತು ಅಂತೇಳಿ ಅಂದ್ಕೊಂಡು ಹಾಗೆ ಇಟ್ಕೊಂಡು ಹೋದ್ವಿ. ನೋಡಿ ಲಾಸ್ಟ್ ಹಿಂದ್ಗಡೆನೂ ಕೂತಿದ್ದಾರಲ್ವ ಅವರು ಅಲ್ಲಿಗೆ ಬರ್ತಾಯಿದ್ರು. ಸಾಯಿಬಾಬನ ದೇವಸ್ಥಾನಕ್ಕೆ ಕುಷ್ಟಗಿಗೆ ಹೋಗ್ತಿರೋದು. ನಾನು ಸ್ಟಾರ್ಟಿಂಗ್ ಹೇಳೋದು ಮರ್ತೆ ನೋಡಿ, ಇವಾಗ ಹೇಳ್ತಿದ್ದೀನಿ. ರಾಯು ನಮ್ಮಿಬ್ಬರು <laughs> ಮಧ್ಯೆ ಈ ಥರ ಸಿಕ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದ, ಅದು ನನಗೆ ಆಂಟಿ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದಾರೆ. ಇನ್ನೇನು ಕುಷ್ಟಗಿ ಹತ್ರ ಬಂದು ಬಂತು, ಹೋಗ್ತಾ ಇದ್ದೀವಿ. ನಾವು ಹೋಗ್ಬೇಕಾದ್ರೆ ಕಾಕಾರಲ್ಲೇ ವೇಟ್ ಮಾಡ್ತಾಯಿದ್ರು. ಅವ್ರದ್ದು ಟಾಟಾ ಏಸ್ ರಿಪೇರಿ ಆಗಿತ್ತಂತ, ಹಂಗಾಗಿ ಕುಷ್ಟಗಿ ತೊಗೊಂಡೋಗಿದ್ರು ಅವರು. ಮತ್ತೆ ಫೋನ್ ಮಾಡಿ ಹೇಳಿದ್ವಲ್ವ, ಅಲ್ಲೇ ಇರಿ ನಾವು ಬರ್ತೀವಿ ಅಂತೇಳಿ. ಹಾಗಾಗಿ ಕಾಕರು ಇಲ್ಲೇ ವೇಟ್ ಮಾಡ್ತಾಯಿದ್ರು ಬಸ್ ಸ್ಟಾಪ್ ಹಿಂದ್ಗಡೆ. ನಾವು ಹೋದ್ವಿ. ಇವಾಗ ನಾವು ಹೋದಾಗ ಎಲ್ಲ ಆಲ್ಮೋಸ್ಟ್ ಗಾಡಿ ರಿಪೇರಿ ಏನೇನಿತ್ತು ಎಲ್ಲ ಮುಗಿಸ್ಕೊಂಡು ನಿಂದಿರ್ಸಿದ್ರು. ನೋಡಿ ಯಾವ ಥರ ಇದೆ ನಮ್ಮ ಕಾಕ ಟಾಟಾ ಏಸ್. ಸ್ಟಾರ್ಟಿಂಗ್ ತೊಗೋಬೇಕಾದ್ರೆ ಎಲ್ಲ ಸೆಕೆಂಡ್ ಹ್ಯಾಂಡ್ ಅಲ್ವಾ ಕಾಕ ತೊಗೊಂಡಿದ್ದು. ತೊಗೊಂಡು ಅವ್ರು ಕೊಟ್ಟಿರಬೇಕಾದ್ರೆ ಇಷ್ಟೊಂದು ನೀಟಾಗೇ ಇರಲಿಲ್ಲ, ಎಲ್ಲನೂ ರಿಪೇರಿ ಮಾಡಿಸಿ ನೀಟಾಗಿ ನೋಡಿ ಹೊಸ ಗಾಡಿ ಥರನ ಮಾಡ್ಯಾರ ನೋಡಿರಿ. ರಾಯುಂದೊಂದು ಹೆಸರಿಲ್ಲ ನೋಡಿ, ಹಾಕ್ಸಿದಾರೆ. ಹರ್ಷಂದು ಹಾಕ್ಸಿದಾರ, ಕಿಟ್ಟ ಕಿಶೋರಂದೂ ಹಾಕ್ಸಿದಾರ, ಹಾಗೆ ಗಗನಂದೂ ಹಾಕ್ಸಿದಾರ. ಹಾಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಮುಂದಕ್ಕೆ ಬಂದ್ವಿ. ಅಲ್ಲೇ ನಮ್ಮ ಸಣ್ಣ ಕಾಕಾರ್ ಸಿಕ್ಕರು. ಅಂದರೆ ನಮ್ಮ ಕಾಕರ್ನ ನೀವು ಲಾಗಲ್ಲಿ ನೋಡಿರ್ತೀರ, ಅವ್ರ ತಮ್ಮ ಇವರು. ಅಂದರೆ ನಮ್ಮ ಚಿಕ್ಕಮ್ಮ ಇದ್ದಾರಲ್ವ, ಅವ್ರ ಮೈದ್ನ ಇವರು. ನೀವು ನೋಡಿರ್ತೀರ ಆಲ್ರೆಡಿ ಲಾಗಲ್ಲಿ. ಅಲ್ಲೇ ಭೇಟಿಯಾದರು. ಸ್ವಲ್ಪ ಹೊತ್ತು ಅವ್ರ ಜೊತೆನೇ ಹಾಗೆ ಮಾತಾಡ್ಸಿದ್ವಿ. ಮತ್ತು ಅಲ್ಲಿ ಕುಷ್ಟಗಿಲಿ ಅಂಟಿಯರೂ ಭೇಟಿಯಾಗಿದ್ದರು. ನಾನು ವೀಡಿಯೋ ಕ್ಯಾಪ್ಚರ್ ತೊಗೊಳೋದು ಮರ್ತುಬಿಟ್ಟೆ. ಅವ್ರನ್ನೆಲ್ಲರನ್ನೂ ಮಾತಾಡಿಸ್ಕೊಂಡು ಸಾಯಿಬಾಬಾ ಗುಡಿ ಹತ್ರ ಬಂದ್ವಿ. ಬರಬೇಕಾದ್ರೆ ನೋಡಿ ಇಲ್ಲಿ ಅಮರೇಗೌಡ ಬಯ್ಯಾಪುರ ಸರ್ನ ಮೀಟ್ ಮಾಡಿದ್ವಿ.
ಅದಾದ ನಂತರ ಅವ್ರನ್ನೂ ಮಾತಾಡಿಸಿ ಅವ್ರ ಜೊತೆಗೆ ಒಂದೆರಡು ಸೆಲ್ಫಿ ತಗೊಂಡ್ವಿ ನಾನು ಆಂಟಿ. ಅದಾದಮೇಲೆ ಇವಾಗ ದೇವಸ್ಥಾನದೊಳಗಡೆ ಹೋದ್ರಾಯ್ತು ಅಂತೇಳಿ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಹತ್ರ ಎಂಟ್ರೆನ್ಸನ್ನೇ ದೇವಸ್ಥಾನಕ್ಕೆ ದೇಣಿಗೆ ಬರೀತಾರಲ್ವ, ಅದನ್ನು ರಸೀದಿನೆಲ್ಲನೂ ಬರ್ಕೊಡ್ತಾಯಿದ್ರು. ಹಾಗಾಗಿ ಆಂಟಿ ಇವಾಗ ಬರೆಸ್ತಿದ್ದಾರೆ. ನಾವು ದೇವಸ್ಥಾನಕ್ಕೆ ಹೋಗಿದ್ವಲ್ವ, ಆ ಟೈಮಲ್ಲಿ ತುಂಬ ರಶ್ ಏನೂ ಇರಲಿಲ್ಲ, ಸ್ವಲ್ಪ ರಶ್ ಕಡಿಮೆನೇ ಇತ್ತು. ಬೆಳಗ್ಗೆ ಮತ್ತು ಸಾಯಂಕಾಲ ಅಲ್ವ ಪೂಜೆ ಆಗೋದು, ಆ ಟೈಮಲ್ಲಿ ತುಂಬಾ ರಶ್ ಇರುತ್ತಂತ. ನಾನು ಫಸ್ಟ್ ಟೈಮ್ ಬಂದಿರೋದು ದೇವಸ್ಥಾನಕ್ಕೆ. ತುಂಬ ತುಂಬ ಸರಿ ಬಂದಿದ್ದೀನಿ, ಬಟ್ ದೇವಸ್ಥಾನದ ಹತ್ರ ಬಂದಿರಲಿಲ್ಲ. ಹಂಗೆ ಹೊರಗಡೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದೆ ರೋಡ್ಗೆ, ಮೇನ್ ರೋಡಿಗೆ ಅಷ್ಟೇ. ಇದು ಸ್ವಲ್ಪ ಮೇನ್ ರೋಡಿಂದ ಒಳಗಡೆ ಬರಬೇಕು, ಹಾಗಾಗಿ ಫಸ್ಟ್ ಟೈಮ್ ಬಂದಿರೋದು ಆಂಟಿ ಜೊತೆಗೆ ನಾನು. ಇವತ್ತು ಗುರುಪೂರ್ಣಿಮೆ ಇತ್ತಲ್ವ, ಹಾಗಾಗಿ ಹೋಗಿ ಬಂದ್ರಾಯ್ತು ಅಂತೇಳಿ ಬ ಬಂದಿದ್ದೀವಿ. ನಮ್ಮೂರಿಂದನೂ ತುಂಬಾ ಜನ ಬಂದಿದ್ದರು. ಅವರು ಬೆಳಗ್ಗೆನೇ ಬಂದು ಹೋಗಿದ್ರು ಮತ್ತು ಇನ್ನೂ ಸ್ವಲ್ಪ ಜನ ಸಾಯಂಕಾಲ ಬರೋರಿದ್ದರು. ಹಾಗಾಗಿ ನಾವು ಮಧ್ಯಾಹ್ನ ಟೈಮ್ ಆದರೆ ಸ್ವಲ್ಪ ರಶ್ ಕಡಿಮೆ ಇತ್ತಲ್ವ, ಹಾಗಾಗಿ ಆರಾಮಾಗಿ ಹೋಗಿ ದರ್ಶನ ತೊಗೊಂಡು ಬರೋಣ ಅಂತೇಳಿ ಬಂದಿದ್ದೀವಿ.
ಫೋಟೋ ತೆಗಿಲೇನು ವಿಡಿಯೋ ಮಾಡಲ ಅಷ್ಟೇ.
ನೋಡಿ ಫ್ರೆಂಡ್ಸ್, ಇವಾಗ ನಮಸ್ಕಾರ ಮಾಡ್ಕೊಂಬಿಟ್ಟು ಇಲ್ಲೇ ದೇವಸ್ಥಾನದೊಳಗಡೆನೆ ಕುಂತಿದ್ವಿ.
ನಾವು ಎಕ್ಸಾಕ್ಟಾಗಿ ಟೈಮು ದೇವಸ್ಥಾನಕ್ಕೆ ಹೋದಾಗ ಹತ್ತತ್ರ ಮೂರುವರೆ ನಾಲ್ಕು ಗಂಟೆ ಆಗ್ತಾ ಬಂದಿತ್ತು. ಹಾಗಾಗಿ ಸ್ವಲ್ಪ ಫ್ರೀ ಇತ್ತು. ಐದು ಗಂಟೆಗೆ ಪೂಜೆ ಸ್ಟಾರ್ಟ್ ಆಗುತ್ತಂತ, ಆ ಟೈಮಲ್ಲಿ ತುಂಬಾ ರಶ್ ಇರುತ್ತಂತ ಹೇಳಿದರು ಪೂಜಾರಿಗಳು. ಹಾಗೆ ಅವ್ರ ಜೊತೆ ಮಾತಾಡಿಕೊಂಡು ಮತ್ತು ಇವಾಗ ಪ್ರಸಾದ ಮಾಡಿದ್ರಾಯ್ತು ಅಂತೇಳಿ ಹೊರಗಡೆ ಬರ್ತಾ ಇದ್ದೀವಿ. ಕಾಕ ಆಂಟಿ ಇನ್ನೂ ಅಲ್ಲೇ ಕೂತಿದ್ರು. ನಾನು ಹಂಗೆ ಹೊರಗಡೆ ಬಂದೆ. ರಾಯು ಅಲ್ಲೇ ಬಾಜು ದೀಪ ಮತ್ತು ಊದಿನ ಕಡ್ಡಿ ಎಲ್ಲ ಹಚ್ಚಿದ್ರಲ್ವ, ಈ ಥರ ಅಂಬಿಗಲ್ಲಿಲಿ ಹೋಗಿ ಹಿಡಿತಾ ಇದ್ದ, ಹಾಗಾಗಿ ಎತ್ಕೊಂಡು ಹೊರಗಡೆ ಬಂದೆ. ನೋಡಿ ಇವಾಗ ಪ್ರಸಾದನ ಮಾಡ್ತಾ ಇದ್ದೀವಿ.
ಅಲ್ಲ ಮೂಲ್ಯಾಗ ನಿಂದ ಹೆಂಗೆ?
ಹ್ಮ್. ಇದು ನಮ್ಮ ಹುಡುಗನ ಇನ್ನೊಂದು.
ನಿಮ್ಮ ಕಾಕನ ಕರಿ ಇಲ್ಲೇ. ಮತ್ತೆ ಹೊಳ್ಳಿ ಹೋದ್ವಿ.
ನೋಡಿ ಫ್ರೆಂಡ್ಸ್, ಇವಾಗ ಕಾಕ, ನಾನು, ಆಂಟಿ ಮೂರು ಜನನು ಪ್ರಸಾದನ ಮಾಡಿಕೊಂಡು ಇವಾಗ ಮನೆ ಕಡೆಗೆ ಹೋದ್ರಾಯ್ತು ಅಂತೇಳಿ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.